ಸ್ನೇಹಿತರೆ, ನಾಳೆ ವಿಶೇಷವಾಗಿ ಅಕ್ಷಯ ತೃತೀಯ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಯಾವ ರೀತಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟೇನಿ. ನಾನು ಬೆಳಗ್ಗೆ ಹಾಕಿದ ವಿಡಿಯೋದಲ್ಲಿ ನನಗೆ ಸಮಯವನ್ನು ಹೇಳಲಿಕ್ಕಾಗಲಿಲ್ಲ, ಮರೆತು ಬಿಟ್ಟೆ ನಾನು, ಕ್ಷಮೆ ಇರಲಿ. ಈಗ ಸಮಯವನ್ನು ಹೇಳ್ತೀನಿ, ಅಂದರೆ ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳ್ತೀನಿ. ಇನ್ನು ಇದರ ಜೊತೆಗೆ ಒಂದು ಧನಲಕ್ಷ್ಮಿ ಸ್ತೋತ್ರ, ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಅಲ್ಲಿ ಧನವನ್ನು ನಾವು ಇಟ್ಟೇವಲ್ಲ, ಧನಲಕ್ಷ್ಮಿ ಪೂಜೆಗೆ ಧನವನ್ನು ಇಟ್ಟಂಥ ಆ ಒಂದು ಧನವನ್ನು ನಾವು ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಂತ. ಮೊದಲೇದಾಗಿ ಪೂಜಾ ಸಮಯವನ್ನು, ಪಂಚಾಂಗವನ್ನು ಅವಲೋಕನ ಮಾಡಿಬಿಡೋಣ. ನಾಳೆ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಾದ ರೋಹಿಣಿ ನಕ್ಷತ್ರ, ವಿಶೇಷವಾಗಿ ಶುಕ್ರವಾರ ಬೇರೆ ಕೂಡ ಬಂದಿರೋದ್ರಿಂದ ಇನ್ನೂ ವಿಶೇಷತೆಯನ್ನು ತಂದದ. ಅಕ್ಷಯ ತೃತೀಯ ದಿವಸ ರೋಹಿಣಿ ನಕ್ಷತ್ರ ಸರ್ವಶ್ರೇಷ್ಠ ಅಂತ ಹೇಳ್ತೇವೆ. ಅದಕ್ಕಾಗಿ ರೋಹಿಣಿ ನಕ್ಷತ್ರ ನಮಗೆ ನಾಳೆ ಹತ್ತು ಗಂಟೆ ನಲವತ್ತೇಳು ನಿಮಿಷದವರೆಗೆ ಅದ. ಆದರೆ ತೃತೀಯ ತಿಥಿ ಪೂರ್ಣ ಇರೋದ್ರಿಂದ ಇಡೀ ದಿನ ನಮಗೆ ಒಳ್ಳೆಯ ಶುಭ ಯೋಗ ಅಂತಲೇ ಹೇಳ್ತೇವೆ. ಇನ್ನು ರೋಹಿಣಿ ನಕ್ಷತ್ರ ಮುಗಿದ ಮೇಲೆ ಮೃಗಶಿರ ನಕ್ಷತ್ರ ಕೂಡ ಅದು ನಮಗೆ ಶುಭ ಯೋಗವನ್ನು ತಂದುಕೊಡ್ಲಿಕ್ಕತ್ತದ. ಹೀಗಾಗಿ ಇನ್ನು ಶುಭ ಲಗ್ನಗಳನ್ನು ಹೇಳ್ಬಿಡ್ತೀನಿ. ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ರಿ, ವಿಶೇಷ ಫಲಪ್ರಾಪ್ತಿ ಅಂತ ಹೇಳ್ತೀವಿ. ಬೆಳಗ್ಗೆ ನಮಗೆ ಆರು ಗಂಟೆ ಐವತ್ತು ನಿಮಿಷದಿಂದ ಎಂಟು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಶುಕ್ರ ಅಧಿಪತ್ಯದ ವೃಷಭ ಲಗ್ನ ವಿಶೇಷ ಫಲಪ್ರಾಪ್ತಿ ಅಂತ ಹೇಳ್ತೇವೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದು ಐದು ಗಂಟೆ ಒಂಬತ್ತು ನಿಮಿಷದಿಂದ, ಅಂದರೆ ಐದು ಗಂಟೆ ಹತ್ತು ನಿಮಿಷದಿಂದ ಐದು ಗಂಟೆ ಐವತ್ತೊಂದು ನಿಮಿಷದವರೆಗೆ. ಅಂದರೆ ನೀವು ಹೆಚ್ಚು ಕಡಿಮೆ ಸ್ವಲ್ಪ ಆರು ಗಂಟೆ ಮೇಲೆ ಪೂಜೆ ಆದ್ರೂ ನಡೀತದ. ಐದು ಗಂಟೆ ಹತ್ತು ನಿಮಿಷಕ್ಕೆ ನೀವು ಪೂಜೆಯನ್ನು ಶುರು ಮಾಡಿದ ಮೇಲೆ ಅದು ಎಷ್ಟೊತ್ತಿನವರೆಗೂ ಆದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೀತದ. ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಮುಹೂರ್ತ. ಇನ್ನು ಮೃಗಶಿರ ನಕ್ಷತ್ರದಲ್ಲಿ ಕೂಡ ಶುಭ ಮುಹೂರ್ತಗಳು ಬರ್ತದೆ. ಹತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷದವರೆಗೆ. ಇದು ಕೂಡ ನಾವು ಕರ್ಕಲಗ್ನ ಅಂತ ಹೇಳ್ತೇವೆ, ಚಂದ್ರ ಆಧಿಪತ್ಯದ ಕರ್ಕಲಗ್ನ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಕೂಡ ಶುಭ ಯೋಗವನ್ನು ತಂದುಕೊಡ್ಲಿಕ್ಕತ್ತದ. ಇನ್ನು ಅಭಿಜಿತ್ ಮುಹೂರ್ತ ಅಂತ ಹೇಳ್ತೇವೆ, ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೆ. ಇಲ್ಲಿ ಕೂಡ ನಮಗೆ ಒಂದು ತಾಸು ಸಮಯ ಇರ್ತದೆ. ಇದು ಕೂಡ ಅಭಿಜಿತ್ ಮುಹೂರ್ತ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ, ಲಕ್ಷ್ಮೀನಾರಾಯಣ ಪೂಜೆ ಮಾಡಲಿಕ್ಕೆ ಅಂಥೇಳಿ. ಇನ್ನು ಇನ್ನೊಂದು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಮುಹೂರ್ತವನ್ನು ಕೊಡ್ತಾ ಇದ್ದೀನಿ, ನಾಲ್ಕು ಗಂಟೆ ಎಂಟು ನಿಮಿಷದಿಂದ ಐದು ಗಂಟೆ ಎರಡು ನಿಮಿಷದವರೆಗೆ. ಇದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇದು ಕೂಡ ನೀವು ಮಾಡ್ಬೋದು. ಒಟ್ಟು ಇಷ್ಟೊಂದು ಮುಹೂರ್ತಗಳನ್ನ ಕೊಟ್ಟೇನಿ, ನೀವು ನೋಡಿ ನಿಮ್ಮ ಯಾವ ಸಮಯದಲ್ಲಿ ಮಾಡಿದರೆ ಶ್ರೇಷ್ಠ ಅಂತ ಅಂದ್ಕೊಂಡು ನಿಮಗೆ ಯಾವ ಸಮಯದಲ್ಲಿ ಅನುಕೂಲ ಆಗ್ತದೋ ಮಾಡ್ಬೋದು. ಇನ್ನು ಇದರ ಜೊತೆ ಕುಲದೇವತಾ ಪೂಜೆಯನ್ನು ಸಹ ಮಾಡ್ಬೋದು. ಮತ್ತು ಚೈತ್ರ ಗೌರಿ ಪೂಜೆ, ಅದನ್ನು ಒಟ್ಟಿಗೆ ಎಲ್ಲವನ್ನ ಬೇರೆ ಬೇರೆ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು.
ಇನ್ನು ನಾಳೆ ದಿವಸ ನಿಮಗೆ ವಿಶೇಷವಾಗಿ ಕೆಲವು ದಾನಗಳನ್ನು ಸಹ ಹೇಳ್ಕೊಟ್ಟೇನಿ. ಏನೇನು ದಾನ ಮಾಡಬೇಕು, ಏನೇನು ಖರೀದಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟೇನಿ. ದಾನ ಮಾಡೋರಿದ್ದರೆ ಅದು ಪೂಜೆ ಮಾಡುವ ಸಮಯದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಆ ದಾನವನ್ನು ಕೊಡಬೇಕು. ವಿಶೇಷವಾಗಿ ನಾಳೆ ಏನೇನು ದಾನಗಳನ್ನ ಹೇಳಿ ಅವೆಲ್ಲ ದಾನಗಳನ್ನ ಕೊಡ್ರಿ. ನಿಮ್ಮ ಜೀವನದಲ್ಲಿ ಬಹಳ ಸರಳ ದಾನಗಳೆಲ್ಲವೂ. ಅಂತಹ ಸರಳ ದಾನಗಳನ್ನು ನಾಳೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅವೆಲ್ಲವೂ ಅಕ್ಷಯ ಫಲವನ್ನು ತಂದುಕೊಡ್ತದೆ. ಇನ್ನು ನಾಳೆ ವಿಶೇಷವಾಗಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಇದ್ದೆ. ಶ್ಲೋಕವನ್ನು ಹೇಳ್ತೇನೆ ನೋಡ್ರಿ, ಸ್ಕ್ರೀನ್ ಮೇಲೆ ಕೂಡ ಬರ್ತದ. ಈ ಶ್ಲೋಕವನ್ನು ಏನಿಲ್ಲ ಅಂದರೂ ಕನಿಷ್ಠ ಆದರೂ ಐದು ಸಾರಿ ನೀವು ಹೇಳ್ರಿ. ನಾಳೆ ಒಂದು ದಿವಸ ಐದು ಸಾರಿ ಹೇಳಿದರೆ ಸಾಕು. ನಿಮ್ಗೆ ಹೇಳಲಿಕ್ಕೆ ಬರಲಿಲ್ಲ ಅಂದರೆ ಇದನ್ನು ಕೇಳಿಬಿಡ್ರಿ ಸಾಕು. ಕಿರೀಟ ಮುಕುಟೋಪೇತಾಂ ಸ್ವರ್ಣವರ್ಣ ಸಮನ್ವಿತಾಂ ಸ್ವರ್ಣಾಭರಣ ಸಂಯುಕ್ತಾಂ ಸುಖಾಸನ ಸಮನ್ವಿತಾಂ ಪರಿಪೂರ್ಣಶ್ಚ ಕುಂಭಂಚ ದಕ್ಷಿಣೇನ ಕರೇಣ ತು ಚಕ್ರಂ ಬಾಣಶ್ಚ ತಾಂಬೂಲಂ ತದಾ ವಾಮಕರೇಣ ತು ಶಂಖಂ ಪದ್ಮಶ್ಚ ಚಾಪಶ್ಚ ಕುಂಡಿಕಾಮಪಿ ಧಾರಿಣಿಂ ಸಕಂಚುಕಸ್ತನಿಂ ಧ್ಯಾಯೇತ್ ಧನಲಕ್ಷ್ಮೀಂ ಮನೋಹರಾಂ. ಇದೊಂದು ಅಷ್ಟಲಕ್ಷ್ಮಿಯ ಇಷ್ಟಾರ್ಥಿ ಸಿದ್ಧಿಗಾಗಿ ಸ್ತೋತ್ರ ಅದ. ಅದರಲ್ಲಿ ನಮಗೆ ಬೇಕಾಗಿರೋದು ನಾಳಿನ ದಿವಸ ಧನಲಕ್ಷ್ಮಿ ಸ್ತೋತ್ರ. ಅದಕ್ಕಾಗಿ ಆ ಶ್ಲೋಕದ ಭಾಗಗಳನ್ನ ಆಯ್ದುಕೊಂಡು ಇವತ್ತು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಶ್ಲೋಕವನ್ನು ಕನಿಷ್ಠ ಪಕ್ಷ ನಾಳೆ ಐದು ಸಲನಾದರೂ ಹೇಳ್ರಿ. ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಹೇಳಿದ್ರಂತೂ ಬಹಳನೇ ಒಳ್ಳೆಯದು. ಇಲ್ಲ ಅಂದರೆ ಬೆಳಗ್ಗೆ ಪೂಜೆ ಆದ ತಕ್ಷಣ ಹೇಳ್ಬೋದು. ಇನ್ನು ನಾಳೆ ನೀವು ಪೂಜೆ, ಆರತಿ, ತಾಂಬೂಲ, ದಕ್ಷಿಣೆ, ಆರತಿ, ನೈವೇದ್ಯ ಎಲ್ಲ ಮುಗಿದ ಮೇಲೆ ಪ್ರದಕ್ಷಿಣ ನಮಸ್ಕಾರ ಹಾಕ್ಕೊಂಡು ದೇವಿ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಮಗಿರುವಂಥ ದಾರಿದ್ರ್ಯ, ಕಷ್ಟ, ದುಃಖಗಳೆಲ್ಲವೂ ಪಾರಾಗಲಿ. ನಾವು ಏನು ನೀವು ಸಾಲಗಾರರಾಗಿಲ್ಲ, ಆ ಎಲ್ಲ ಸಾಲದಿಂದ ನಾವು ಮುಕ್ತಿಯನ್ನು ಹೊಂದಲಿ, ನಮ್ಮ ಜೀವನವೂ ಕೂಡ ಎಲ್ಲವೂ ಉದ್ಧಾರ ಆಗಲಿ ಅಂತ ಬೇಡ್ಕೊಂಡು ನಾಳೆಯ ದಿವಸ ವಿಶೇಷವಾಗಿ ಆ ಏನು ನೀವು ಹಣ ಇಟ್ಟಿರ್ತೀರಲ್ಲ ಅದನ್ನು ಸಾಯಂಕಾಲ ಸೂರ್ಯ ಅಸ್ತ ಆದಮೇಲೆ, ಕರೆಕ್ಟಾಗಿ ಸೂರ್ಯ ಅಸ್ತ ಆದಮೇಲೆ ಸಂಧ್ಯಾಕಾಲದಲ್ಲಿ, ಅಂದರೆ ಸೂರ್ಯ ಮುಳುಗ್ತಿರ್ತಾನೆ, ಆಗ ಕತ್ತಲೆ ಕಾಲ ಹಾಕ್ತಿರ್ತದೆ, ಅದನ್ನು ಸಂಧ್ಯಾಕಾಲ ಅಂತ ಏನು ಹೇಳ್ತೀವಿ. ಆ ಸಮಯದಲ್ಲಿ ಈಗ ಹೇಳಿದಂಥ ಶ್ಲೋಕ ಇನ್ನೂ ಒಂದು ಐದು ಸಲ ಹೇಳಿ ಆ ಒಂದು ಹಣವನ್ನು ಒಂದು ಕ್ರೀಮ್ ಕಲರ್ ಅಂತ ಹೇಳ್ತೀವಿ, ಅಂದರೆ ಬಿಳಿ ಕಲರ್ ಅಲ್ಲ, ಕ್ರೀಮ್ ಕಲರ್ ಒಂದು ಬಟ್ಟೆಯಲ್ಲಿ, ಅಂದರೆ ಹಾಲು ಕಲರ್ ಬಟ್ಟೆ ಅಥವಾ ಗೋಲ್ಡನ್ ಕಲರ್, ಸಿಲ್ವರ್ ಕಲರ್ ಈ ಥರದ್ದು ಒಂದು ಬಟ್ಟೆಯಲ್ಲಿ ಆ ಒಂದು ದುಡ್ಡನ್ನು, ಗಂಟನ್ನು ಸರಿಯಾಗಿ ಕಟ್ಟಬೇಕು. ಒಂದು ದುಡ್ಡು ಕೆಳಗೆ ಬೀಳಬಾರ್ದು ಆ ರೀತಿಯಾಗಿ. ಯಾಕಂದರೆ ಅದು ಅದರಲ್ಲಿ ಧನಲಕ್ಷ್ಮಿ ಆಹ್ವಾನ ಇರ್ತದೆ, ಅದು ಕೆಳಗೆ ಬೀಳಬಾರ್ದು, ನೆಲದ ಮೇಲೆ ಇಡಬಾರ್ದು. ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಟುಕೊಂಡು ಬಟ್ಟೆ ನೀಟಾಗಿ ಕಟ್ಟಿ ಆ ಧನಲಕ್ಷ್ಮಿ ಸ್ತೋತ್ರವನ್ನು ಹೇಳಿ ನೀವು ಆಭರಣವನ್ನು ಇಡುವಂತಹ ಅಥವಾ ಅದು ಗೌಪ್ಯವಾಗಿ ಯಾರಿಗೂ ಕಾಣಬಾರ್ದು ಆ ರೀತಿಯಾಗಿ ಅದನ್ನು ಮನೆಯಲ್ಲಿ ಇಡಬೇಕು. ಯಾವುದೇ ಎಂತಹ ಕಷ್ಟ ಬಂದರೂ ಕೂಡ ಅದರಲ್ಲಿರುವಂಥ ಹಣವನ್ನು ತೆಗಿಬಾರ್ದು.
ಅದು ನಮ್ಮ ಮುಂದಿನ ವರ್ಷದವರೆಗೂ ಆ ಗಂಟು ನಿಮ್ಮದು ಹಾಗೇ ಇರಬೇಕು. ಭಾಳಷ್ಟು ಮಂದಿ ಕೇಳ್ತೀರಿ ಅದನ್ನ ಏನು ಮಾಡಬೇಕು, ಅದನ್ನ ಏನು ಮಾಡಬೇಕು ಅಂದ್ರೆ ನೀವೇ ತಲೆ ಮೇಲೆ ಹೊತ್ಕೊಂಡು ನಿಂತೀರೇನೋ ಅನ್ನೋ ಅರ್ಥ ಕೇಳ್ತಿರ್ತೀರಿ. ಯಾಕಂದ್ರೆ ಈ ಹನ್ನೊಂದು ಮಂಗಳವಾರ ಪೂಜೆ ಹೇಳೇನಿಲ್ಲ, ಹನ್ನೊಂದು ರೂಪಾಯಿ ಗಂಟು ದೇವ್ರಿಗೆ ಮುಡುಪು ಕಟ್ಟಿಡ್ರಿ ಅಂತ ಹೇಳಿ ಅದನ್ನೊಂದು ಐವತ್ತು ನೂರು ಮಂದಿ ಆದರೂ ಪ್ರಶ್ನೆ ಕೇಳಿದ್ರಿ ನಂಗೆ, ಅದನ್ನ ಏನು ಮಾಡಬೇಕು ಏನು ಮಾಡಬೇಕು. ಎಷ್ಟೋ ಸಲ ಹೇಳೇನಿ, ನಿಮ್ಮ ಕೆಲಸ ಆಗುವವರೆಗೂ ಅದನ್ನು ಗಂಟು ಕಟ್ಟಿ ಎತ್ತಿಡಬೇಕು, ಕೆಲಸ ಆದಮೇಲೆ ಹೋಗಿ ಗಣಪತಿ ಗುಡಿಗೆ ಹೋಗಿ ಅಭಿಷೇಕ ಮಾಡಿಸ್ಬೇಕು. ಇಷ್ಟು ಸಲ ಏನು ನೀವು ತಲೆ ಮೇಲೇ ಹೊತ್ಕೊಂಡು ನಿಂತೀರೇನೋ ಅನ್ನೋ ಥರ, ಅದು ಅದರಿಂದ ಭಾರ ಹೊತ್ಕೊಂಡಿರೇನೋ ಅನ್ನೋ ಥರ ಎಷ್ಟೋ ಜನ ಪ್ರಶ್ನೆ ಕೇಳಿದ್ರಿ. ಅದಕ್ಕಾಗಿ ಅಷ್ಟೊಂದು ನಿಮಗೆ ಭಾರ ಹೊತ್ಕೊಳ್ಳೋ ಹಂಗೆ ಅನಿಸಿದರೆ ದಯವಿಟ್ಟು ಪೂಜೆಯನ್ನು ಮಾಡಬೇಡ್ರಿ, ಆ ಥರದ ಪ್ರಶ್ನೆಯನ್ನು ಕೇಳಬೇಡ್ರಿ. ನಾ ಕರೆಕ್ಟಾಗಿ ಹೇಳ್ಕೊಟ್ಟಿರ್ತೀನಿ ನಿಮಗೆ ಈ ರೀತಿ ಮಾಡಬೇಕು. ಅದನ್ನು ಗಂಟು ಕಟ್ಟಿಟ್ಟ ಮೇಲೆ ಸ್ವಲ್ಪ ದಿವಸ ಆದಮೇಲೆ ಇಷ್ಟು ಪ್ರಶ್ನೆ ಕೇಳಲಿಕ್ಕೆ ಹತ್ಬಿಡ್ತೀರಿ, ಆ ಏನು ಮಾಡಬೇಕು, ಆ ದುಡ್ಡನ್ನು ಏನು ಮಾಡಬೇಕು. ಈಗ ಸದ್ಯಕ್ಕೆ ಆ ದುಡ್ಡನ್ನು ಏನೂ ಮಾಡಬೇಡ್ರಿ. ಮುಂದಿನ ವರ್ಷ ಅಕ್ಷ ಅಕ್ಷಯ ತೃತೀಯ ಏನು ಬರ್ತದಲ್ಲ, ಆ ಸಮಯದಲ್ಲಿ ನೀವು ಆ ದುಡ್ಡನ್ನು ನಾನು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಹಂಗೆ ಮಾಡಿದರೆ ಸಾಕು. ಯಾಕಂದರೆ ನಿಮ್ಮ ಮನೆಯಲ್ಲಿ ಧನಲಕ್ಷ್ಮಿ ವಾಸವಾಗಿರ್ತಾಳೆ. ಅದಕ್ಕಾಗಿ ನಾನು ಆ ಒಂದು ಶ್ಲೋಕದ ಜೊತೆಗೆ ಆ ರೀತಿ ಪೂಜಾ ವಿಧಾನವನ್ನು ಹೇಳ್ಕೊಟ್ಟೇನಿ. ಮಾಡಿರಿ, ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ದೇವರಿಗಿಟ್ಟಿದ್ದ ತಾಂಬೂಲ ದಕ್ಷಿಣೆ, ತಾಂಬೂಲವನ್ನು ಮನೆ ಮಂದಿನೇ ತಿನ್ನಬೇಕು. ಆಕೆಗೆ ಉಡಿ ತುಂಬಿದ್ದಂಥ ಹಣ್ಣುಗಳನ್ನು ಮನೆ ಮಂದಿನೇ ತಿನ್ನಬೇಕು. ನೈವೇದ್ಯದ ಅಡುಗೆಯನ್ನು ಮನೆ ಮಂದಿ ಊಟ ಮಾಡಬೇಕು. ಬಹಳಷ್ಟು ಮಂದಿ ಪ್ರಶ್ನೆ, ದೇವ್ರ ಮುಂದೆ ನೈವೇದ್ಯ ಇಟ್ಟರೆ ಅದನ್ನ ಏನು ಮಾಡಬೇಕು, ಅದು ನೈವೇದ್ಯ ಏನು ಮಾಡ್ತಿರ್ತಾರೆ ಹೇಳ್ರಿ. ನಾವು ನೈವೇದ್ಯವನ್ನು ಯಾಕೆ ತೋರಿಸ್ತೀವಿ? ಅವ್ರ ಪ್ರಸಾದ, ಭಗವಂತನ ಪ್ರಸಾದವನ್ನು ನಾವು ಊಟ ಮಾಡಬೇಕು ಅಂತಲೇ ಭಗವಂತನಿಗೆ ನೈವೇದ್ಯ ತೋರಿಸಿ ಆ ಪ್ರಸಾದವನ್ನು ನಾವು ಊಟ ಮಾಡ್ತೀವಿ. ಬಹಳಷ್ಟು ಮಂದಿ ದೇವರಿಗೆ ಇಟ್ಟಿದ್ದ ನೈವೇದ್ಯ ಏನು ಮಾಡಬೇಕು, ದೇವ್ ಉಡಿ ತುಂಬಿದ ಹಣ್ಣುಗಳನ್ನ ಏನು ಮಾಡಬೇಕು, ಅವೆಲ್ಲವೂ ಮನೆ ಮಂದಿನೇ ತಿನ್ನಬೇಕು. ದೇವರಿಗಿಟ್ಟಿರುವಂಥ ತಾಳಿ, ಮಂಗಳಸೂತ್ರ ಅವನ್ನೆಲ್ಲ ತೊಳೆದು ಮತ್ತೆ ಇಡಬೇಕು. ನಾಳೆ ಶ್ರಾವಣದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಿರಲ್ಲ, ಆವಾಗ ಮತ್ತೆ ಅದನ್ನೇ ಹಾಕಿದ್ರೆ ಬರ್ತದೆ. ಇನ್ನು ಯಾರೋ ಪ್ರಶ್ನೆ ಕೇಳಿರಿ, ಗಂಡಸರು ಮಾಡ್ಬೋದಾ ಈ ಪೂಜೆ ಅಂತ ಹೇಳಿ. ಗಂಡಸರು ಹೆಂಗಸರು ಯಾರು ಬೇಕಾದರೂ, ಯಾರಿಗೆ ಧನಲಕ್ಷ್ಮಿ ಪ್ರಾಪ್ತಿ ಬೇಕು ಅನ್ನೋರು ಯಾರು ಬೇಕಾದರೂ ಈ ಪೂಜೆಯನ್ನು ಮಾಡ್ಬೋದು. ಇನ್ನು ಕಲಶವನ್ನು ನಾವು ಮನೆಯಲ್ಲಿ ದಿನ ನಿತ್ಯ ಇಡುವಂಥ ಕಲಶ ಅದ, ಅದನ್ನೇ ಯಾವತ್ತೂ ಹಂಗಿರೋದಿಲ್ಲ. ನಾವು ವಿಶೇಷ ಪೂಜೆಗಳನ್ನ ಮಾಡಿದಾಗ ವಿಶೇಷ ಕಲಶವನ್ನೇ ಇಡಬೇಕಾಗ್ತದೆ. ನಾವು ದಿನ ನಿತ್ಯ ಪೂಜೆಯನ್ನು ಮಾಡಿದಾಗ ಏನು ಕುಲದೇವರ ಒಂದು ಕಲಶ ಇಟ್ಟಿರ್ತೀರಿ, ಆ ಕಲಶಕ್ಕೆ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ ಬರಂಗಿಲ್ಲ. ವಿಧಿವಿಧಾನಗಳು ಬೇರೆ ಇರ್ತದೆ. ನಾವು ತಪ್ಪು ತಪ್ಪನ್ನು ಮಾಡಿಕೊಂಡು ನಾಳೆ ಏನೋ ನಮ್ಮ ಜೀವನದಲ್ಲಿ ಕಷ್ಟ ಆಯಿತು ಅಂತಂದರೆ, ಅಯ್ಯೋ ನೀವು ಹೇಳ್ಕೊಟ್ಟಿದ್ರಿ ನಮ್ಗೆ ಹಿಂಗೆ ಕಷ್ಟ ಆಯಿತು ಅಂತ. ಯಾಕೆ ಯಾಕಂದರೆ ಪದ್ಮಾವತಿ ಸ್ತೋತ್ರ ಎಷ್ಟೋ ಜನರು ಅಯ್ಯೋ ನಮ್ಮ ಮನೆಯೊಳಗೆ ಭಾಳ ಜಗಳ ಹತ್ತಿ ಬಿಡ್ತೀರಿ, ಅದು ಹಂಗಾಯಿತು ಅಂತ ಹಾಕಿದ್ರಿ. ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದರೆ ಈ ರೀತಿಯ ಕಷ್ಟಗಳು ಬಂದೊದಗ್ತವೆ, ಏನೂ ಮಾಡಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಒಂದು ಬೇರೆ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ನಿಮ್ಮ ಪ್ರಶ್ನೆಗೆ ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟೇನಿ. ಮತ್ತೆ ಹುಡುಕಿ ಹುಡುಕಿ ದಯವಿಟ್ಟು ಪ್ರಶ್ನೆಯನ್ನು ಕೇಳಬೇಡ್ರಿ, ಯಾಕಂದ್ರೆ ನಂಗೆ ಅಷ್ಟೊಂದು ಸಮಯ ಇರೋಂಗಿಲ್ಲ ಹೇಳಲಿಕ್ಕೆ. ನಮ್ಮನೆ ಪೂಜಿದ್ದು ನಾ ಎಲ್ಲ ತಯಾರಿ ಮಾಡ್ಕೊಳ್ಬೇಕಾಗ್ಯದ. ಅದಕ್ಕಾಗಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.